ನಮಸ್ಕಾರ ಸ್ನೇಹಿತರೆ, welcome back to my channel. ನೋಡ್ರಿ, ನಾ ಇವತ್ತು ಅವಲಕ್ಕಿ ರೆಸಿಪಿ ಮಾಡಾಕ್ತೇನೆ. ಅದನ್ನ ನಾನು ನಿಮ್ಮ ಜೋಡಿ ಶೇರ್ ಮಾಡಾಕ್ತೇನೆ. ನೋಡಿ ಬರ್ರಿ, ಹೆಂಗೆ ಹೆಂಗೆ ಮಾಡೋದಂತ ಹೇಳಿ. ನೋಡ್ರಿ, ನಾ ಗ್ಯಾಸ್ ಮ್ಯಾಗ ಒಂದು ಕಡಾಯಿ ಇಟ್ಕೊಂಡೇನಿ. ಅದಕ್ಕೆ 2 ಟೇಬಲ್ ಸ್ಪೂನ್ ಆಗಷ್ಟ ಆಯಿಲ್ ಹಾಕೊಳಕತ್ತೀನಿ. ಎಣ್ಣೆ ಕಾದ್ಮ್ಯಾಗ ಇದಕ್ಕೆ ನಾ ಶೇಂಗಾ ಹಾಕೊಳಕತ್ತೇನೆ ನೋಡ್ರಿ. ಶೇಂಗಾ ಹಾಕೊಂಡ ಇದನ್ನ ಒಂದು ಸ್ವಲ್ಪ ಕೆಂಪಾಗಂಗ ಹುರ್ಕೋಬೇಕು ಚೆನ್ನಾಗಿ. ಇವು ಚೆನ್ನಾಗಿ ಹುರಿಲಿಲ್ಲ ಅಂದ್ರೆ ಬಾಯಾಗ ಚಲೋ ಹತ್ತಂಗಿಲ್ರಿ. ಅನಂತಲ ಒಂದು ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು. ನೋಡ್ರಿ, ನಾ ಹೆಂಗೆ ಹುರ್ಕೊಳಕತ್ತೇನೆ ಅಂತ ಹೇಳಿ. ಶೇಂಗಾ ಈಗ ನಮ್ಮ ಹುರಿದವು. ನಾ ಇದಕ್ಕೆ ಹಾಕೊಳಕತ್ತೇನೆ ನೋಡ್ರಿ ಸಾಸ್ವಿ. ಸಾಸ್ವಿ ಒಂದು ಸ್ವಲ್ಪ ಹಾಕೊಳತ್ತನು. ಒಂದು ಅರ್ಧ ಚಮಚ ಆಗಷ್ಟ ಸಾಸ್ವಿ ಹಾಕೊಂಡೇನಿ. ಮತ್ತು ನೋಡ್ರಿ, ಅರ್ಧ ಚಮಚ ಆಗಷ್ಟ ನಾ ಜೀರಿಗೆ ಹಾಕೊಂಡೇನಿ. ಈಗ ಹಾಕೊಂಡ್ಮ್ಯಾಗ ನೋಡ್ರಿ, ನಾ ಏನು ಮೆಣ್ಸಿಕಾಯಿ ಕಟ್ ಮಾಡಿ ಇಟ್ಕೊಂಡೇನಿ, ಆ ಮೆಣ್ಸಿಕಾಯಿ ಹಾಕೊಳಕತ್ತೀನಿ. ಈ ಮೆಣ್ಸಿಕಾಯಿ ಒಂದು ಸ್ವಲ್ಪ ಹುರ್ಕೋಬೇಕು. ನೋಡ್ರಿ, ನಾ ಮೆಣ್ಸಿಕಾಯಿ ಹೆಂಗೆ ಹುರ್ಕೊಳಕತ್ತೇನೆ ಅಂತ ಹೇಳಿ. ಈಗ ಮೆಣ್ಸಿಕಾಯಿ ಎಲ್ಲ ಹುರಿದವು ನಮ್ಮ. ಈಗ ನಾ ಕಟ್ ಮಾಡಿ ಇಟ್ಕೊಂಡಿರೋ ಉಳ್ಳಾಗಡ್ಡಿ ಹಾಕೊಳಕತ್ತೇನೆ ನೋಡ್ರಿ. ನಾ 2ರಿಂದ 3 ಉಳ್ಳಾಗಡ್ಡಿ ತೊಗೊಂಡೇನಿ. ಇವನು ಈಗ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿ ತಗೋಬೇಕು. ನೋಡ್ರಿ, ನಾ ಹೆಂಗೆ ಹುರ್ಕೊಳಕತ್ತೇನೆ ಅಂತ ಹೇಳಿ. ಇವನ್ನ ಎಷ್ಟು ಚಲೋ ಹುರ್ಕೋತೀವೋ ಅಷ್ಟ ಚಲೋ ಆಗ್ತೈತಿ ಇದು ಅವಲಕ್ಕಿ. ನಿಮ್ಮ ಕಡೆ ಎಲ್ಲ ಹಂಗಂಗೆ ಅವಲಕ್ಕಿ ರೆಸಿಪಿ ಮಾಡ್ತೀರ ಅಂತ ಹೇಳಿ ಕಮೆಂಟ್ ಸೆಕ್ಷನ್ದಾಗ ಕಮೆಂಟ್ ಮಾಡಿರಿ. ನೋಡ್ರಿ, ಈಗ ನಮ್ಮ ಉಳ್ಳಾಗಡ್ಡಿ ಸ್ವಲ್ಪ ಸ್ವಲ್ಪ ಕಲರ್ ಚೇಂಜ್ ಆಗಕತ್ತೈತಿ ಇದ್ರದ. ನಾವು ಹೆಂಗೆ ಹುರ್ಕೋತ ಹೋಗ್ತೀವೋ ಹಂಗೆ ಒಂದು ಸ್ವಲ್ಪ ಚೇಂಜ್ ಆಗ್ತೈತಿ ಕಲರ. ಈಗ ನೋಡ್ರಿ, ಈಗ ನಮ್ಮ ಉಳ್ಳಾಗಡ್ಡಿ ಒಂದು ಸ್ವಲ್ಪ ಹುರಿದವು, ಇನ್ನೊಂದು ಸ್ವಲ್ಪ ಹುರ್ಕೋಬೇಕು. ಒಂದು ಸ್ವಲ್ಪ ರೆಡ್ ಕಲರ್ ಕಾಣಬೇಕು. ಭಾಳ ಏನು ರೆಡ್ ಇಲ್ರಿ, ಒಂದು ಸ್ವಲ್ಪ ಚೇಂಜ್ ಆಗ್ತೈತಿ ಕಲರ, ಹಂಗೆ ಕಾಣಬೇಕು. ನೋಡ್ರಿ, ಈಗ ಹೆಂಗೆ ಕಾಣಾಕ್ತೈತಿ ಅಂತ ಹೇಳಿ. ಹಿಂಗಾಗ್ಬೇಕು ನಮ್ಮ ಉಳ್ಳಾಗಡ್ಡಿ ಹುರ್ಕೊಂಡ್ಮ್ಯಾಗ. ಈಗ ನಮ್ಮ ಉಳ್ಳಾಗಡ್ಡಿ ಎಲ್ಲ ಹುರ್ಕೊಂಡಿದ್ದ ಮುಗ್ದೈತಿ. ಉಳ್ಳಾಗಡ್ಡಿ ಹುರಿದಿದ್ದಾದ್ಮ್ಯಾಗ ನೋಡ್ರಿ, ನಾ ಇದಕ್ಕೆ ಅರ್ಶಿನ ಪುಡಿ ಹಾಕೊಳಕತ್ತೀನಿ. ಒಂದು ಸಣ್ಣ ಚಮಚ ಚಮಚ ಆಗಷ್ಟ ಅರ್ಶಿನ ಪುಡಿ ಹಾಕೊಂಡೇನಿ ಇದಕ್ಕೆ. ಮತ್ತು ಒಂದು ಅರ್ಧ ಚಮಚ ಆಗಷ್ಟ ನೋಡ್ರಿ ನಾ ಉಪ್ಪು ಹಾಕೊಳಕತ್ತೀನಿ, ಸಣ್ಣ ಉಪ್ಪು ಹಾಕೊಳಕತ್ತೀನಿ. ಇದನ್ನು ಹಾಕೊಂಡಿದ್ದಾದ್ಮ್ಯಾಗ ಒಂದು ಸ್ವಲ್ಪ ತಿರುವಾಡ್ಕೋಬೇಕು. ನೋಡ್ರಿ, ಈಗ ನಾ ತಿರುವಾಡಿದ್ಮ್ಯಾಗ ಅವಲಕ್ಕಿನ ನೆನಾಕೊಂದಿನಿ ಫಸ್ಟ. ನೋಡ್ರಿ, ನೆನಾಕಿ ಇದ್ರಾಗಿನ ನೀರು ತೆಗ್ದೀನಿ. ಅದನ್ನೆಲ್ಲ ಇದ್ರಾಗ ಮಿಕ್ಸ್ ಮಾಡ್ಕೋಬೇಕು. ನೋಡ್ರಿ, ನಾ ಎಲ್ಲ ಹಾಕೊಳಕತ್ತೀನಿ ಇದ್ರಾಗ. ನಾ ಒಂದು ಪಾವು ಕೆಜಿ ಆಗಷ್ಟ ಅವಲಕ್ಕಿ ನೆನಾಕೊಂಡಿದ್ನಿ, ಅದನ್ನು ಅಷ್ಟು ನೋಡ್ರಿ ಈಗ ಇದ್ರಾಗ ಹಾಕೊಳಕತ್ತೀನಿ.
ಇದನ್ನೆಲ್ಲ ಈಗ ಚೆನ್ನಾಗಿ ಕೆಳಗ ಮ್ಯಾಗ ತಿರುವಾಡಿ ತಗೋಬೇಕು. ನೋಡ್ರಿ, ಈಗ ನಾ ಹೆಂಗೆ ಇದು ಮಾಡಾಕ್ತೇನೆ ಅಂತ ಹೇಳಿ. ಇದನ್ನ ಎಷ್ಟು ತಿರುವಾಡಿ ಚಲೋ ತಿರುವಾಡಿ ತಗೋತೀವೋ ಅಷ್ಟ ಚಲೋ ಆಗ್ತೈತಿ ಇದ ಅವಲಕ್ಕಿ. ನೋಡ್ರಿ, ಈಗ ಹೆಂಗೆ ಕಾಣಾಕ್ತೈತಿ. ಹಿಂಗೆ ಇನ್ನೊಂದು ಸ್ವಲ್ಪ ತಿರುವಾಡ್ಕೋಬೇಕು. ಈಗ ನೋಡ್ರಿ ಹೆಂಗೆ ಕಾಣಾಕ್ತೈತಿ ಅಂತ ಹೇಳಿ. ಹಿಂಗಾಗ್ಬೇಕಿದ ಅವಲಕ್ಕಿ. ಹಿಂಗಾಗಿ ಇನ್ನೊಂದು ಸ್ವಲ್ಪ ತಿರ್ವಾಡ್ಕೋಬೇಕು ನಾವ. ಅಂದ್ರೆ ಮೆತ್ತಗಾಗ್ತೈತಿ, ಚಲೋ ಆಗ್ತೈತಿ, ತಿನ್ನಕ್ಕೆ ಟೇಸ್ಟು ಹತ್ತೈತಿ. ಯಾರ್ಯಾರ ಅವಲಕ್ಕಿ ಇಷ್ಟ ಐತಿ ಅವ್ರಿಗೆ ಕಮೆಂಟ್ ಮಾಡ್ರಿ ಒಂದ. ನೋಡ್ರಿ, ಈಗ ನಾ ಇದಕ್ಕೆ ಕೊತ್ತಂಬರಿ ಹಾಕೋನಿ. ಕೊತ್ತಂಬರಿ ಹಾಕಿದ್ಮ್ಯಾಗ ಒಂದು ಸ್ವಲ್ಪ ತಿರ್ವಾಡ್ಕೋಕತ್ತೇನೆ ನೋಡ್ರಿ. ಈಗ ಎಲ್ಲ ಮಿಕ್ಸ್ ಆತು ನೋಡ್ರಿ. ಮಿಕ್ಸ್ ಆದ್ಮ್ಯಾಗ ಹೆಂಗೆ ಕಾಣಾಕ್ತೈತಿ ಅಂತ ಹೇಳಿ. ಹಿಂಗೆ ಕಾಣಾಕ್ತೈತಿ ಈಗ ನಮ್ಮ ಅವಲಕ್ಕಿ. ಇದನ್ನ ನಾವ ಈಗ ಒಂದು ಪ್ಲೇಟಿಗೆ ಸರ್ವ್ ಮಾಡಬೇಕು. ಎಲ್ಲರಿಗೆ ಹಾಕಿ ಕೊಡ್ಬೇಕ್ರಿ ನಾಷ್ಟಕ್ಕ. ಅದಕ್ಕೆ ನಾ ಒಂದು ಪ್ಲೇಟ್ ತೊಗೊಂಡನಿ ನೋಡ್ರಿ. ಈಗ ಪ್ಲೇಟ್ ಹೆಂಗೆ ಕಾಣಾಕ್ತೈತೆ ಅಂತ ಹೇಳಿ. ಇದ್ರಾಗ ನಾ ನೋಡ್ರಿ ಅವಲಕ್ಕಿ ಹಾಕಾಕತ್ತೇನಿ. ಇದನ್ನ ಈಗ ನಮ್ಮ ಎಲ್ಲ ಹುಡುಗರಿಗೆ, ಒಂದೊಂದು ಹುಡುಗರಿಗೆ ಅವಲಕ್ಕಿ ನಾನು ಇಟ್ಟು ಕೊಡಕೇತನು ಅನ್ನಂತಲೇ ಹಾಕಾಕತ್ತೇನಿ. ನೋಡ್ರಿ, ಈಗ ಹೆಂಗೆ ವ್ಯೂ ಕಾಣಾಕ್ತೈತೆ ಅಂತ ಹೇಳಿ. ಇದೆಲ್ಲ ಆದ್ಮ್ಯಾಗ ನಾನು ಹೋಗಿದ್ದೀವಿ ಮಧ್ಯಾಹ್ನ ಶಾಪಿಂಗ. ನೋಡ್ರಿ, ಏನೇನು ತಂದದೀವಿ ಇವತ್ತು ಶಾಪಿಂಗ್ ಹೋಗಿ. ಶಾಪಿಂಗ್ ರವೀಂದ್ರ ವಸ್ತ್ರ ನಿಕೇತನಕ್ಕೆ ಹೋಗಿದ್ದೀವಿ ನೋಡ್ರಿ. ಹುಡುಗರು ಅದನ್ನ ಓಪನ್ ಮಾಡುಗುಡುವಲಾಗಿದ್ದು, ನಾನು ವಿಡಿಯೋ ತೆಗಿ, ನಾನು ಫೋಟೋ ತೆಗಿ ಅಂತ ಹೇಳಿ ಒಂದಾಗಂತ್ಲೆ ಒಂದ ಮುಂದೆ ಬಂದು ಕುಂಡ್ರಾಕತ್ತಿದ್ದು. ಈಗ ನೋಡ್ರಿ, ನಾ ಓಪನ್ ಮಾಡಾಕ್ತೇನಿ ಏನೇನು ತಂದೆನಿ ಅಂತ ಹೇಳಿ. ಇದು ನೋಡ್ರಿ, ಒಂದು ಕ್ಯಾರಿ ಬ್ಯಾಗ ಫ್ರೀ ಕೊಟ್ಟಾರು ಸೀರೆ ತೊಗೊಳಂತ್ಲೆ. ಇದು ನೋಡ್ರಿ, ರೇನ್ ಜಾಕೆಟ್ ಐತಿ. ಕಮ್ಯಾಂಡೋ ಡ್ರೆಸ್ ಕಲರ್ ಹೆಂಗೆ ಇರ್ತೈತಿ ಅಂತದ ಐತಿತ. ನೋಡ್ರಿ ಹೆಂಗೆ ಕಾಣಕ್ತೈತಿ ಅಂತ ಹೇಳಿ. ಈಗ ಇದನ್ನ ಓಪನ್ ಮಾಡು ಬರೀ, ಹೆಂಗೆ ಹೆಂಗೆ ಕಾಣ್ತೈತಿ ಅಂತ ಹೇಳಿ. ಒಳಗೆ ಹೆಂಗೈತಿ ನೋಡುನು. ಇದ್ರ ಪ್ರೈಸ 400 ಐತಿ. ಡಿಸ್ಕೌಂಟ್ ಐತ್ರಿ ಇದಕ್ಕೆ. ಇದ 699 ಐತಿ. ಡಿಸ್ಕೌಂಟ್ ಮಾಡಿ 399 ಕೊಟ್ಟಾರು. ಈಗ ಇದನ್ನ ಇಲ್ಲಿ ಒಂದು ಮ್ಯಾಗ್ ಚೈನ್ ಐತಿ, ಒಳಗ ಡ್ರೆಸ್ ಅದಾವು ನೋಡಾಕ್ತೇನೆ ನೋಡ್ರಿ. ಈಗ ಪ್ಯಾಂಟ ಮತ್ತ ಮ್ಯಾಗ್ ಜಾಕೆಟ್ ಐತ್ರಿ. ಈಗ ರೇನಿ ಸೀಸನ್ ಐತಿ, ಈಗಂತೂ ಬೇಕ ಬೇಕ್ರಿ. ಎಲ್ಲರೇ ಹೊರಗೆ ಹೋಗ್ಬೇಕಂದ್ರ ಮಳಿ ಅಂತೂ ಈಗ ಕಂಟಿನ್ಯೂ ಮಳಿ ಚಾಲೂನ ಐತಿ. ಇದೇನು ಮಳಿ ನಿಂದಿರ್ತೈತೋ ಇಲ್ಲೋ ಹಿಂಗ ಗೊತ್ತಿಲ್ಲ. ಅದಕ್ಕೆ ಎಲ್ಲಾರು ಒಂದೊಂದ್ ಸಟ ಇಂಥವು ತೊಗೊಂಡು ಇಟ್ಕೋಕ ಬೇಕ್ರಿ. ನಮಗ್ ಹೊರಗೆ ಎಲ್ಲಾರು ಹೋಗ್ಬೇಕಂದ್ರ ಹಾಕೊಂಡು ಹೋಗಾಕ್ ಬರ್ತೈತಿ. ಅರ್ಜೆಂಟ್ ಆ ಕಡೆ ಈ ಕಡೆ ಹೋಗುದಿರ್ತೈತಿ. ಈಗ ನೋಡ್ರಿ, ಓಪನ್ ಮಾಡಂತ್ಲೆ ಇದ ಪ್ಯಾಂಟ್ ಐತಿ ಮ್ಯಾಗಿಂದ, ಕೆಳಗಿಂದ ಶರ್ಟ್ ಐತಿ.
ನೋಡ್ರಿ, ಇದು ಹೆಂಗೆ ಕಾಣಾಕ್ತೈತೆ ಹೇಳಿ. ಪ್ಯಾಂಟ್ ತೆಗ್ದಿಟ್ನಿ. ಈಗ ನೋಡ್ರಿ, ಮ್ಯಾಗಿಂದ ಶರ್ಟ್ ಹೆಂಗೆ ಕಾಣ್ತೈತೆ ಹೇಳಿ. ಜಾಕೆಟ್ದ ಪೂರ್ಣ ಕೈ ಫುಲ್ ಇರ್ತೈತಿ, ಇದೇನು ಹಾಪ್ ಇರಂಗಿಲ್ಲ. ನೋಡ್ರಿ, ಇದಕ್ಕ ಕೆಳಗ ಟೋಪ್ಕಿನೂ ಐತಿ. ನೋಡ್ರಿ, ಚೈನ್ ಐತಿ. ಹಿಂಗ ಓಪನ್ ಮಾಡಂತ್ಲೆ ಒಳಗ್ ಚೈನು ಐತಿ. ನೀವು ಹೆಂಗ್ ಬೇಕು ಹಂಗ ಹಾಕೋಬಹುದು. ಮ್ಯಾಗಿಂದ ಓಪನ್ ಮಾಡಿ ಒಳಗ್ ಚೈನು ಇರ್ತೈತಿ. ಫುಲ್ ಕವರ್ ಮಾಡ್ಕೊಳಕು ಬರ್ತೈತಿ. ನೋಡ್ರಿ, ಇದೆ ಹಿಂಗ್ ಕಾಣ್ತೈತಿ. ಕೆಳಗಿಡ ಅಂತಲೇ ಕ್ಲಿಯರ್ ಕಾಣವತ್ತ ಹೇಳಿ. ನೋಡ್ರಿ, ಇವ್ರ ಕೈಯಾಗ ಹಿಡ್ಕೊಂಡಾರು, ತೋರ್ಸಾಕತ್ತೇನಿ ಇಲ್ಲಿ. ಹಿಂಗೈತಿ ಇದ. ಇದ್ ಮ್ಯಾಗ್ ಟೊಪ್ಕಿನೂ ಐತಿ ಇದಕ್ಕ. ಈ ಜಾಕೆಟ್ ಆದ್ಮ್ಯಾಗ ನಾವು ಮತ್ತ ನೋಡ್ರಿ, ಇದೆಲ್ಲ ಮುಗಿದ್ಮ್ಯಾಗ ನಾವು ಮತ್ತ ಸೀರಿನೂ ತಂದಿದ್ದೀವು. ನೋಡ್ರಿ, ಈಗ ಸೀರಿನೂ ಓಪನ್ ಮಾಡಾಕ್ತೀನಿ. ನೋಡ್ರಿ, ಇಂಥ ಕಲರ ನಾವು ಸಿಂಪಲ್ ಸೀರೆ ತೊಗೊಂಬಂದಿದ್ವು. ಇದು 599 ಐತಿ. ಡಿಸ್ಕೌಂಟ್ ಮಾಡಿ 349 ಕೊಟ್ಟಾರು. ಕಲರ್ ನೋಡ್ರಿ ಹಿಂಗೈತಿ. ಸಿಂಪಲ್ಲ ಡೈಲಿ ಯೂಸ್ ಮಾಡಕ ನಡಿತೈತಿ. ಡೈಲಿ ಯೂಸ್ ಮಾಡಕ ಸೀರೆ ತೊಗೊಂಬರಕ್ ಹೋಗಿದ್ದೀವಿ ನಾವು. ನೋಡ್ರಿ, ಕಲರು ಎಷ್ಟು ಚಂದ ಐತೆ ಅಂತ ಹೇಳಿ. ನಿಮಗೂ ಯಾರಿಗಾರ ಬೇಕಂದ್ರ ಸಮೀಪ ಬ್ರ್ಯಾಂಚ್ ಇರ್ತಾವ, ಅಲ್ಲಿ ಹೋಗಿ ತಗೋಬಹುದು. ರವೀಂದ್ರ ವಸ್ತ್ರ ನಿಕೇತನ ಅಂತ ಹೇಳಿ ಎಲ್ಲ ಕಡೆ ಬ್ರ್ಯಾಂಚ್ ಆಗ್ಯಾವ ಈಗ. ನೋಡ್ರಿ, ಈಗ ನಾವು ಮತ್ತೊಂದು ಸಾರಿ ತೊಗೊಂಬಂದಿದ್ವಿ. ಅದು ಹೆಂಗೆ ಕಾಣಕ್ತೈತಿ ಅಂತ ಹೇಳಿ, ಹೆಂಗೈತಿ ತೋರಿಸ್ತೀನಿ ಬರ್ರಿ ನಿಮ್ಗೆ. ಗ್ರೀನ್ ಕಲರ್ ಒಳಗೈತಿ. ನೋಡ್ರಿ ಹೆಂಗೈತಿ ಅಂತ ಹೇಳಿ. ಇದು 749 ಐತಿ. ಡಿಸ್ಕೌಂಟ್ ಮಾಡಿ 449 ಕೊಟ್ಟರು. ನೋಡ್ರಿ ಹೆಂಗೈತೆ ಅಂತ ಹೇಳಿ ಓಪನ್ ಮಾಡಿದ ಕೂಡಲೇ ಇದು ಒಂಥರ ಕಲರ್ ಚಂದ ಐತಿ. ಇಷ್ಟ ಹೇಳ್ಕೊತ ನಾನು ವ್ಲಾಗ್ ಇಲ್ಲಿಗೆ ಎಂಡ್ ಮಾಡಾಕ್ತೇನೆ. ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಸಪೋರ್ಟ್ ಮಾಡ್ರಿ. Thank you for watching.